Gum bleed ಆಗೋದು ಸ್ವಲ್ಪ ಕಾಮನ್ ಪ್ರಾಬ್ಲಮ್ ಏನೆ. ಡೆಂಟಿಸ್ಟ್ ಕ್ಲಿನಿಕ್ ಬಂದವರೆಲ್ಲಾನು ಮೋಸ್ಟ್ ಆಫ್ the time ಬರೋದನ್ನೇ ನಾನು ಹಲ್ಲುಜ್ಜುವಾಗ ಉದ್ದಾಗೆಲ್ಲ ಬ್ಲೀಡ್ ಆಗುತ್ತೆ ಅಂತ ಕಾಮನ್ ಪ್ರಾಬ್ಲಮ್ ಇಂದ ಬರ್ತಾರೆ. ಅದು ಆ ಸೀರಿಯಸ್ನೆಸ್ ಅನ್ನೋದು ನಾವು ಯಾತಕ್ಕೆ ಗಮ್ ಬ್ಲೀಡ್ ಆಗ್ತಿದೆ ಅನ್ನೋದು ನೋಡ್ಬಿಟ್ಟು ನಾವು we have to decide the seriousness of the condition. ಇವಾಗ ಬರೀ ಕೊಳೆ ಕೂತು ಹಲ್ ಸುತ್ತಲೂ ಕೊಳೆ ಕೂತಿರುತ್ತೆ, ಅದರಿಂದ ಗಮ್ಸ್ ಎಲ್ಲಾನು ಸ್ವಲ್ಪ ಸ್ವೆಲ್ಲಿಂಗ್ ಆಗ್ಬಿಟ್ಟು ಏನಾದ್ರು ಬ್ರಷ್ ಮಾಡಿದ್ರು ಆ ಬ್ರಿಸಲ್ಸ್ ತಾಕ್ಬಿಟ್ಟು ಬ್ಲೀಡಿಂಗ್ ಆಗುತ್ತೆ. ಸೊ ಅದು ನಾವು ಕಂಡಿಡಿಬೇಕು, ಯಾವ್ದ್ರಿಂದ ಬ್ಲೀಡ್ ಆಗ್ತಿದೆ ಅನ್ನೋದು ಕಂಡುಹಿಡಿಬೇಕು. ಎಸ್, ಸೀರಿಯಸ್ ಕಂಡೀಷನ್ಸ್ ಇರುತ್ತೆ Bleeding Gums ಇಂದ, but we have to detect that. ಇವಾಗ ಗಮ್ ಬ್ಲೀಡ್ ಆದಾಗ ನಿಮ್ಗೆ ಆದ ತಕ್ಷಣ ನಿಮ್ಗೆ ಕಂಟಿನ್ಯೂಸ್ ಆಗಿ ಬ್ಲೀಡ್, ಯಾವಾಗ್ಲೂ ಒಂದ್ಸತಿ ಏನೋ ಚುಚ್ಚುತ್ತು ಗಮ್ ಬ್ಲೀಡ್ ಆಯ್ತು ಅಂದ್ರೆ ನೀವೇನೋ ಡೆಂಟಿಸ್ಟ್ ಓಡೋಗೋ ಅವಶ್ಯಕತೆ ಇಲ್ಲ. ಏನೋ it is a traumatic bleed ಅಥವಾ ಏನೋ ತಿನ್ನೋವಾಗ ಏನೋ ಚುಚ್ಕೋತು ಬ್ಲೀಡ್ ಆಯ್ತು, ಅದರಿಂದ ಓಡೋಗೋ ಅವಶ್ಯಕತೆ ಇಲ್ಲ. ಆದ್ರೆ ನೀವು ದಿನಾಗ್ಲೂ ನೀವೊಂದು 4-5 ದಿವಸ ದಿನ ಬ್ರಷ್ ಮಾಡಿ ಬಾಯಿಂದ ಉಗ್ಯೋವಾಗ ಬೇಸಿನ ಬ್ಲಡ್ ಇರುತ್ತೆ ಅಂತ ನಿಮ್ಗೆ ಯಾವಾಗ ಅನ್ಸುತ್ತೋ ನೀವು ತಕ್ಷಣ ಡೆಂಟಿಸ್ಟ್ ನ ನೋಡೋದು ಒಳ್ಳೇದು. ಫಸ್ಟ್ ಕಾಮನೆಸ್ಟ್ ಕಾಸ್ ಅಂದ್ರೆ ಕೊಳೆ ಕೂತಿರೋದು, ಹಲ್ ಸುತ್ತಲೂ ಕೊಳೆ ಕೂತಿರುತ್ತೆ, ಅದು ಗಮ್ಸ್ನೆಲ್ಲ ಸ್ವೆಲ್ಲಿಂಗ್ ಮಾಡ್ಬಿಟ್ಟಿರುತ್ತೆ, ಇನ್ಫ್ಲಮೇಷನ್ ಆಗಿರುತ್ತೆ. ಅದು ನಾವು ಬ್ರಷ್ ಮಾಡುವಾಗ ಕೂಡ ಬ್ರಿಸಲ್ಸ್ ತಾಕಿದ್ರು ಕೂಡ ಅದು ಬ್ಲೀಡಿಂಗ್ ಬರಕ್ ಶುರುವಾಗುತ್ತೆ. ಅದು ಕಾಮನೆಸ್ಟ್ ಕಾಸ್. ನೆಕ್ಸ್ಟ್ ಬೇರೆ ಪ್ರಾಬ್ಲಮ್ಸ್ ಇರುತ್ತೆ. ಇವಾಗ ಔಷಧಿಗಳು ತಗೋತಾ ಇರ್ತಾರೆ ಕೆಲವು ಯಾವ್ದಕ್ಕೂ ಕಂಡೀಷನ್ಗೆ, ಯಾವಾಗ್ಲೂ ಗಮ್ಸ್ ಎಲ್ಲ ಬ್ಲೀಡ್ ಆಗುತ್ತೆ. ಸೊ ತುಂಬಾನೇ ಕಾಸಸ್ ಇದಾವೆ. It's a very huge topic, but commonest is ಕೊಳೆ ಕೂತಿರುತ್ತೆ. We have to take care of that. First commonest cause ಅಂದ್ರೆ ಇದು ಕೊಳೆ ಕೂತಿರೋದು. ಅದಕ್ಕೆ ನಾವು ಕ್ಲೀನಿಂಗ್ ಮಾಡ್ತೀವಿ, ಫಾಲೋ ಅಪ್ ಮಾಡ್ಕೋತೀವಿ, ಅಥವಾ ಡೀಪ್ ಕ್ಲೀನ್ ಮಾಡ್ಬೇಕಾಯ್ತು ಅಂದ್ರೂ ಅದನ್ನು ಮಾಡ್ಲೇಬೇಕಾಗತ್ತೆ. ಅದು ಸ್ವಲ್ಪ ರಿಲೀಫ್ ಸಿಗುತ್ತೆ, ತಕ್ಷಣನೇ ರಿಲೀಫ್ ಸಿಗುತ್ತೆ, ಒಂದ್ 3-4 ದಿವಸದಲ್ಲಿ ರಿಲೀಫ್ ಸಿಗುತ್ತೆ. And that is a very simple treatment, and the cause factor and the treatment factor are very simple. So this is a very common condition. ಈಗ ಅದು ಬಿಟ್ಟು ನಾವು ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ನೋಡ್ಬೇಕು. ಇವಾಗ ಪ್ರೆಗ್ನೆನ್ಸಿಲಿ Bleeding Gums ಆಗುತ್ತೆ, ಅದು ಅಗೇನ್ it's physiological, ಅದು ಕಮ್ಮಿ ಆಗುತ್ತೆ. ಆಮೇಲೆ ಇನ್ನೊಂದು ಏನಾದ್ರು ಬ್ಲಡ್ ಕಂಡೀಷನ್ಸ್ ಎಲ್ಲ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದ್ರಲ್ಲೇನು ಬ್ಲೀಡಿಂಗ್ ಆಗುತ್ತೆ. ಅದಕ್ಕೆಲ್ಲ ನಾವು ಇನ್ವೆಸ್ಟಿಗೇಷನ್ ಮಾಡಿ ಏನಾದ್ರು ಡಿಫಿಷಿಯನ್ಸಿ ಇದೆ, ವೈಟಮಿನ್ ಕೆ ಡಿಫಿಷಿಯನ್ಸಿ ಇದ್ರೂ ಬ್ಲೀಡಿಂಗ್ ಆಗುತ್ತೆ. ಅದೆಲ್ಲ ಇನ್ವೆಸ್ಟಿಗೇಷನ್ ಮಾಡೇನೆ ನಾವು ಅದೇನಾದ್ರು ಕನ್ಕ್ಲೂಷನ್ ಬರ್ಬೇಕಾಗುತ್ತೆ. ಇವಾಗ how to keep it clean ಅನ್ನೋದಕ್ಕೆ ನಾವು ಬ್ಲೀಡಿಂಗ್ ಫ್ರೀ ಅಂದ್ರೆ ನಾವು ಎಜುಕೇಶನ್ ತುಂಬಾನೇ ಮುಖ್ಯ. ಅವರ್ ಓರಲ್ ಕಂಡೀಷನ್, ಓರಲ್ ಹೆಲ್ತ್ ಹೇಗ್ ನಾವು ಇಟ್ಕೋಬೇಕು ಅನ್ನೋದು ತುಂಬಾನೇ ಮುಖ್ಯ. ಇವಾಗ ನಾವು ಎಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಅವೇರ್ನೆಸ್ ಕೊಡ್ತಾ ಇದ್ದಾರೆ. ಇವಾಗ ನಾವು ಬಾಯಿನ ಹೇಗ್ ಬ್ರಷ್ ಮಾಡಿ, ಟೀತ್ನ ಹೇಗ್ ಬ್ರಷ್ ಮಾಡ್ಬೇಕು, ನಾವು ಓರಲ್ ಕ್ಯಾವಿಟಿ ಹೇಗ್ ಇಟ್ಕೋಬೇಕು ಅಂತ ಅದ ನಮ್ಮ ಪೇರೆಂಟ್ಸ್ ಇಂದ, ಪೋಷಕರಿಂದ ಅವರು ನಮ್ಗೆ ಹೇಳ್ಬೇಕು. ಓರಲ್ ಕಂಡೀಷನ್ಸ್ ನ, oral brushing habits, oral hygiene ಹೇಗ್ ಇಟ್ಕೋಬೇಕು ಅಂತ ನಮ್ಗೆ ಗೊತ್ತಿರ್ಲೇಬೇಕು, ಅರಿವು ಬರ್ಲೇಬೇಕು. ಇವಾಗ it is a very socially very active platform. So ನಮ್ಗೆ ಗೊತ್ತಿರ್ಲೇಬೇಕು. ಇವಾಗೆಲ್ಲಾನು ನಮ್ಗೆ ಸ್ಕೂಲಲ್ಲಾಗ್ಲಿ ಅಥವಾ ಮನೆಗಳಲ್ಲಾಗ್ಲಿ ಸ್ಟೂಡೆಂಟ್ಸ್ ಚಿಕ್ಕವ್ರಿಗೆ ಮಕ್ಳಿಗೆ ಅದು ಹೇಳ್ಕೊಡ್ಬೇಕು. ಅದರಿಂದ ನಾವು ಇಲ್ಲಾಂದ್ರೆ ಡೆಂಟಿಸ್ಟ್ ಹತ್ರ ವರ್ಷಕ್ಕೊಂದ್ಸತಿ ಅದು ಹೋಗ್ಲೇಬೇಕು. ಅದು ಇನ್ನ ಈಗ ಬರ್ತಾ ಇದೆ, ವರ್ಷಕ್ಕೊಂದ್ಸತಿ ಡೆಂಟಿಸ್ಟ್ ಮೀಟ್ ಮಾಡಿ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಳ್ಳೋದು. ಅವಾಗ ಏನಾದ್ರು ತೊಂದ್ರೆ ಇದ್ರೆ ನಿಮ್ಗೆ ಗೊತ್ತಾಗೋಕ್ಕೂ ಮುಂಚೆನೆ ಡಾಕ್ಟರ್ ಹೇಳ್ತಾರೆ, ಇದು ಹಿಂಗ ಆಗ್ತಾ ಇದೆ, ಈ ತರ ಮುಂದೆ ಹೀಗೆ ಬಿಟ್ರೆ ಈ ತರ ಆಗೋ ಚಾನ್ಸಸ್ ಇದೆ ಅಂತ ಅವ್ರು ಹೇಳಿ ಅದನ್ನ ತಡೆಗಟ್ಬೋದು. ಮೊದ್ಲೇ ಅಲ್ಲಿಗೆ ಹೋಗೋವರ್ಗು ತಡೆಗಟ್ಬೋದು. ಇನ್ನೊಂದು ಸಿಸ್ಟಮಿಕ್ ಕಂಡೀಷನ್ಸ್ ಏನಾದ್ರು ಇತ್ತು ಅಂದ್ರೆ ನೀವು ಡೆಂಟಿಸ್ಟ್ ಹತ್ರ ಹೋದ್ರೆ ಅವರು ನಿಮ್ಗೆ ಹೇಳಕ್ಕಾಗುತ್ತೆ ನಿಮ್ಗೆ ಏನು ಇದು ಬಾಯಿಂದ ಏನು ತೊಂದ್ರೆ ಇಲ್ಲ, ನಿಮ್ಗೆ ಬೇರೆ ಏನಾದ್ರು ಪ್ರಾಬ್ಲಮ್ ಇರ್ಬೋದು, ಅದ್ರ ಬಗ್ಗೆ ನಾವು ಮುಂದೆ ಇನ್ನ ಇನ್ವೆಸ್ಟಿಗೇಟ್ ಮಾಡ್ಬೇಕು ಅಂತ ಅವರು ಖಂಡಿತ ಹೇಳಿ ನಿಮ್ಗೆ ಎಜುಕೇಟ್ ಮಾಡ್ತಾರೆ. ಬ್ರಷಿಂಗ್ ಅಲ್ಲಿ ನಾವು brushing bleeding gums, first we have to tackle bleeding gums problem. ನಾವು ಟ್ಯಾಕಲ್ ಮಾಡ್ಬೇಕು, ಯಾಕೆ ಗಮ್ಸ್ ಬ್ಲೀಡ್ ಆಗ್ತಾ ಇದೆ ಅಂತ. ಇವಾಗ ಬರೀ ಕೊಳೆ ಕೂತಿರೋದ್ರಿಂದ ಗಮ್ಸ್ ಬ್ಲೀಡ್ ಆಗ್ತಾ ಇದೆ ಅಂದ್ರೆ ನಾವು ಅಲ್ಲಿ ಕೊಳೆ ಟಾರ್ಟರ್ ಅಂತೀವಿ, ಕ್ಯಾಲ್ಕುಲಸ್ ಅಂತೀವಿ, ಅದನ್ನೆಲ್ಲ ನಾವು clinically we have to remove it. Patient ಅವ್ರ ಕೈಯಲ್ಲಿ ಅವ್ರು ತೆಗಿಯಕ್ ಆಗೋದಿಲ್ಲ. ಸೊ ನಾವು ಒಂದ್ಸತಿ ಕ್ಲೀನ್ ಮಾಡ್ಕೊಟ್ಟ ಮೇಲೆ ಅವ್ರಿಗೆ ಹೇಳ್ಬೇಕು, okay, you have to manage, maintain the oral condition. ಇವಾಗ ನೀವು ಪ್ರತಿ ಸತಿ ಏನಾದ್ರು ಊಟ ಅದು ತಿಂಡಿ ತಿಂದಾಗ, ಬಿಸ್ಕೆಟ್ ಚಾಕ್ಲೇಟ್ ತಿಂದಾಗ ಚೆನ್ನಾಗಿ ಬಾಯಿ ವಾಶ್ ಮಾಡ್ಕೊಳ್ಳಿ. ಪ್ರತಿ ಸತಿ ನೀವು ಬ್ರಷ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ವಾಶ್ ಅದು ಮಾಡ್ಕೊಳ್ಳಿ. ಅದು ಪಾರ್ಟಿಕಲ್ಸ್ ಹಲ್ಲತ್ರ ಕೂತ್ಬಿಟ್ಟು ಅದೇ ಗಟ್ಟಿಯಾಗಿ ಅದೇ ಟಾರ್ಟರ್ ಫಾರ್ಮ್ ಆಗುತ್ತೆ, ಅದ್ರ ಮೇಲೆ ಬ್ಯಾಕ್ಟೀರಿಯಾ ಬೆಳ್ಕೊಳ್ಳುತ್ತೆ, ಅದರಿಂದ ನಿಮ್ಗೆ ಗಮ್ ಬ್ಲೀಡ್ ಆಗುತ್ತೆ. ಸೊ ಒಂದ್ ತಿಂಗಳು ವರ್ಷಕ್ಕೆ ಒಂದ್ಸತಿ ಬಂದು ಕ್ಲೀನ್ ಮಾಡಿಸ್ಕೊಂಡು, ಡೆಂಟಲ್ ವಿಸಿಟ್ ಕೊಟ್ಟು ಹಲ್ಲೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಅದನ್ನ ಮ್ಯಾನೇಜ್ ಮಾಡಿ ಮೇಂಟೈನ್ ಮಾಡಿ ಅಂತ ಹೇಳ್ಬೇಕು. ಬ್ರಷಿಂಗ್ ಅದು ಆಮೇಲೆ ಫಸ್ಟ್ ನಾವು ಬ್ಲೀಡಿಂಗ್ ಗಮ್ಸ್ ನ ಸ್ವಲ್ಪ ಕಂಟ್ರೋಲ್ ಮಾಡಿದ್ಮೇಲೆ normal brushing has to be followed. During the process maybe ಸ್ವಲ್ಪ ಕಷ್ಟ ಆಗುತ್ತೆ ಬ್ರಷ್ ಮಾಡೋದಕ್ಕೆ ಅವ್ರಿಗೆ, ಅದು ಒಂದು it's a transient 1 3-4 days ಅಷ್ಟೇ ಇರುತ್ತೆ.